Hi friends, welcome to my channel Gowtami's World. Friends, ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಫೇಸ್ ಪ್ಯಾಕ್ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಫೇಸ್ ತುಂಬ ಬ್ಲ್ಯಾಕ್ ಆಗಿದ್ದರೆ ಅಥವಾ ಡಾರ್ಕ್ ಮಾರ್ಕ್ಸ್ ಇದ್ದರೆ ಮತ್ತು ಕತ್ತು ತುಂಬ ಬ್ಲ್ಯಾಕ್ ಆಗಿದ್ದರೆ ಅದನ್ನು ಹೇಗೆ ವೈಟ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಫೇಸ್ ತುಂಬ ಬ್ರೈಟ್ ಆಗಬೇಕಾ, ನೆಕ್ ತುಂಬ ಬ್ಲ್ಯಾಕ್ ಆಗಿದೆಯಾ, ವೈಟ್ ಆಗಬೇಕಾ ಅನ್ನೋರಿಗೆ ಇಲ್ಲಿ ಒಂದು ಒಳ್ಳೆಯ ರೆಮಿಡಿಯನ್ನು ನಾನು ತೋರಿಸ್ಕೊಡ್ತೀನಿ. ಫಸ್ಟಿಗೆ ಅರಿಶಿಣ ಮತ್ತು ನಾವು ಹೇರ್ಗೆ ಯೂಸ್ ಮಾಡ್ತೀವಲ್ಲ ಕ್ಲಿನಿಕ್ ಪ್ಲಸ್ shampoo, ಅದು ಒಂದೇ ಒಂದು ರೂಪಾಯಲ್ಲಿ ಕಚ್ ಇಲ್ಲಿ ನಾವು ಮಾಡಿ ಫೇಸ್ ಪ್ಯಾಕ್ ಹಾಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು. ಅರಿಶಿಣ ಏನಕ್ಕಪ್ಪ ಅಂತ ಹೇಳಿದ್ರೆ, ಅರಿಶಿಣದಲ್ಲಿ ಡೆಡ್ ಸೆಲ್ಸ್ನಂತ ಹೋಗಲಾಡಿಸುವಂತಹ ಶಕ್ತಿ ಇರುತ್ತೆ ಮತ್ತು ಆ ಚರ್ಮವನ್ನು ವೈಟಾಗಿ ಮಾಡುವಂತಹ ಒಂದು ಶಕ್ತಿಯನ್ನು ಅರಿಶಿಣ ಹೊಂದಿರುತ್ತೆ. ತುಂಬಾ ನ್ಯಾಚುರಲ್ ಇದು, ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಮತ್ತು ಶಾಂಪು ಏನಕ್ಕಪ್ಪ ಅಂತ ಹೇಳಿದ್ರೆ, ಶಾಂಪು ನಾವು ಹೇರ್ಸ್ಗೆ ಏನಕ್ಕೆ ಹಾಕ್ತೀವಿ, ಚೆನ್ನಾಗಿ ಕ್ಲೀನ್ ಆಗಬೇಕು ಹೇರ್ಸ್ ಎಲ್ಲ, ಕೊಳೆ ಎಲ್ಲ ಹೋಗಬೇಕು ಅನ್ನೋದಕ್ಕೆ ನಾವು ಶಾಂಪೂನ ಯೂಸ್ ಮಾಡ್ತೀವಿ. ಅದೇ ಥರ ನಮ್ಮ ಫೇಸಲ್ಲಿ ಇರುವಂತಹ ಕೊಳೆ ಆಗಿರ್ಬೋದು, ಡೆಡ್ ಸೆಲ್ಸ್ ಆಗಿರ್ಬೋದು ಹೋಗೋದಕ್ಕೆ ಮತ್ತು ಫೇಸ್ ವೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಶಾಂಪು. ಇದರಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತಾ ಅಂತ ಹೇಳಿದ್ರೆ ನೋ, ನಮ್ಮ ಹೇರ್ಸ್ಗೆ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಅಂತ ಹೇಳಿದ್ರೆ ಫೇಸ್ಗೆ ಆಗುತ್ತಾ ಇಲ್ಲ. ಸೊ ನಾನು ನಿಮಗೆ ಡೈರೆಕ್ಟಾಗಿ ನಾನೇ ಯೂಸ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಅರಿಶಿನ ತಗೋಬೇಕು, ಶಾಂಪು ತಗೋಬೇಕು, ಹಾಗೆ ಸ್ವಲ್ಪ ಮೊಸರನ್ನು ನಾನು ಇಲ್ಲಿ ತಗೋತಾ ಇದ್ದೀನಿ. ಈ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಫೇಸಲ್ಲಿ ಇರುವಂಥ ಡೆಡ್ ಸೆಲ್ಸ್ ಅದನ್ನು ಹೋಗ್ಲಾಡ್ಸುತ್ತೆ ಮತ್ತು ಮೊಸರಿಂದ ನಮಗೆ ಕೋಲ್ಡ್ ಫೇಸ್ಗೆ ಚೆನ್ನಾಗಿ ಸ್ಮೂತ್ನೆಸ್ ಬರುತ್ತೆ ಮೊಸರು ಹಾಕೋದ್ರಿಂದ. ಸೊ ಈ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಚೆನ್ನಾಗಿ ಮೊಸರು ಮತ್ತು ಕ್ಲಿನಿಕ್ ಪ್ಲಸ್ ಶಾಂಪು. ಬೇರೆ ಶಾಂಪುಗಳು ಹಾಕೋಬೋದಾ ಅಂತ ಹೇಳಿದ್ರೆ, ನಾನು ಕ್ಲಿನಿಕ್ ಪ್ಲಸ್ ಶಾಂಪೂನ ನಾನು ಚೆನ್ನಾಗಿ ಇದನ್ನು ಹೇಳ್ತೀನಿ, ಇದರಿಂದ ಚೆನ್ನಾಗಿ ಯೂಸ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಕ್ಲಿನಿಕ್ ಪ್ಲಸ್ ಶಾಂಪೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟಿಗೆ ಫೇಸ್ನ ಚೆನ್ನಾಗಿ ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೋಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೋಬೇಕು ಒದ್ದೆ ಬಟ್ಟೆಯಲ್ಲಿ, ತಣ್ಣೀರಲ್ಲಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಆಗಿದ್ಮೇಲೆ ನಾವು ಯಾವುದೇ ಕ್ರೀಮ್ ಎಲ್ಲ ಏನು ಹಚ್ಚಿರಬಾರ್ದು. ಈಗ ನಾವು ಫೇಸ್ ಪ್ಯಾಕ್ನ ಹಾಕ್ಕೋತೀನಿ, ನಾನು ಹಾಕಿ ತೋರಿಸ್ತೀನಿ ನಿಮಗೆ. ಏನಾದರೂ ಕಾಮೆಂಟ್ಸ್ ಇದ್ದರೆ ನೀವು ಬ್ಯಾಡಾಗೆಲ್ಲ ಕಾಮೆಂಟ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನ್ಯಾಚುರಲ್ ಆಗಿರೋದು ನಾನು ತೋರಿಸ್ತಾ ಇದ್ದೀನಿ, ಇದು ಯೂಸ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ಈ ಥರ ನೋಡಿ ಚೆನ್ನಾಗಿ ಒರೆಸ್ಕೊಂಡು ನಾವು ಫೇಸ್ ಪ್ಯಾಕ್ ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಚೆನ್ನಾಗಿ ಈ ಥರ ಹಚ್ಕೋಬೇಕಾಗತ್ತೆ. ಫೇಸ್ಗೆ ನೀಟಾಗಿ ಮಸಾಜ್ ಥರ ಮಾಡ್ಕೊಳ್ಳಿ, ಒಂದು 10 ನಿಮಿಷ ಮಸಾಜ್ ಥರ ನೀಟಾಗಿ ಮಾಡ್ಕೊಳ್ಳಿ ಫೇಸ್ಗೆ. ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ನಾನು ಟ್ರೈ ಮಾಡ್ತಾಯಿದ್ದೀನಿ, ಇದು ತುಂಬ ಚೆನ್ನಾಗಿ ನನಗೆ ವರ್ಕ್ ಆಗ್ತಾಯಿದೆ, ರಿಸಲ್ಟ್ ಅನ್ನೋದು ಗೊತ್ತಾಗ್ತಾಯಿದೆ. ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ, because ನಾನು ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸ್ಬೋದು ನೀವು. ಹಾಗೆ ಇದನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ಥರ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಕತ್ತಿಗೆ ಕೂಡ ಚೆನ್ನಾಗಿ ನೀಟಾಗಿ ಹಚ್ಕೋಬೋದು ಡಾರ್ಕ್ ಆಗಿದ್ದರೆ. ನನಗೆ ಸ್ವಲ್ಪ ಡಾರ್ಕ್ನೆಸ್ ಇದೆ, ಬಟ್ ಅದೆಲ್ಲ ನಾನು ಯೂಸ್ ಮಾಡ್ತಾಯಿದ್ದೀನಿ, ಸೊ ಹೋಗ್ತಾಯಿದೆ. ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗಂತ ಹೇಳಿ ಹೊಸ್ದಾಗಿ ನಾನು ತೊಗೊಂಬಿಟ್ಟು ಇವತ್ತೇ ನಾನು ಟ್ರೈ ಮಾಡಿ ಅಂತ ತೋರಿಸ್ತಾ ಇಲ್ಲ. ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿದೆ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಫೇಸ್ಗೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಚೆನ್ನಾಗಿ ಉಜ್ಜಿಕೊಂಡು, ಮತ್ತು ಕತ್ತಿಗೂ ಕೂಡ ಚೆನ್ನಾಗಿ ಉಜ್ಕೊಳ್ಳಿ. ಬ್ಯಾಕ್ ನೆಕ್ ಇರುತ್ತಲ್ಲ, ಅಲ್ಲಿ ಬ್ಲ್ಯಾಕ್ ಆಗಿರುತ್ತೆ. ಮತ್ತು ಕೈಗೂ ಕೂಡ ನಿಮಗೆ ಇಲ್ಲಿ ನನಗೆ ಗೊತ್ತಾಗ್ತಾ ಇದೆ, ಕೈಗೂ ಹಚ್ಚಿ ನಾನು ತೋರಿಸ್ತೀನಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನೀವೇ ನೋಡಿರಂತೆ. ಕೈಗೂ ಕೂಡ ಹಚ್ಚಿದ್ದೀನಿ ಮತ್ತು ಕತ್ತಿಗೆ ನೆಕ್ ಭಾಗಕ್ಕೂ ಕೂಡ ಹಚ್ಚಿದ್ದೀನಿ. ಈಗ ಒಂದು 10 ನಿಮಿಷ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಮಿನಿಮಮ್ 10 ನಿಮಿಷ ಅಲ್ವಾ, ಅಥವಾ 15 ನಿಮಿಷ, 20 ನಿಮಿಷ ಇರ್ತೀರಾ ಅಂದರೂ ಕೂಡ ಇರ್ಬೋದು, ನೋ ಪ್ರಾಬ್ಲಮ್. ಈಗ ನೋಡಿ ಆಲ್ಮೋಸ್ಟ್ ಡ್ರೈ ಆಗಿದೆ ನನಗೆ. ಇವಾಗ ನಾನು ಫೇಸ್ ವಾಶ್ನ ಮಾಡ್ಕೊಂಬರ್ತೀನಿ, ಒಂದ್ಸರಿ ತೋರಿಸ್ತೀನಿ ನಿಮಗೆ. ಫೇಸ್ ವಾಶ್ ಮಾಡ್ಕೊಂಬಂದು ನೋಡಿ ಆಯಿತು. ಬರೀ ನೀರಲ್ಲಿ ನಾನು ತೊಳ್ಕೊಂಬಂದೆ, ತಣ್ಣೀರಲ್ಲಿ ತೊಳ್ಕೊಂಬಂದೆ. ಏನು ಕ್ರೀಮ್ ಅಪ್ಲೈ ಮಾಡಿಲ್ಲ, ಏನೂ ಮಾಡಿಲ್ಲ. ಲೈವ್ ರಿಸಲ್ಟ್ ನನಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಬ್ರೈಟ್ ಆಗಿದೆ ಫೇಸ್ ಅಂತ, ಮತ್ತು ಸ್ಮೂತ್ ಕೂಡ ಆಗಿದೆ ತುಂಬ ಚೆನ್ನಾಗಿ ಫೇಸು ಸ್ಮೂತ್ ಆಗಿದೆ. ಮತ್ತು ಆ ಕ್ಲಿನಿಕ್ ಪ್ಲಸ್ shampoo ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಆ ಫೇಸ್ಗೆ ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ ಅಂತ ನಾನು ಅನ್ಕೋತೀನಿ, ಆಗ್ತಾ ಇಲ್ಲ ಕೂಡ. ಇವಾಗ ನೋಡಿ ನನ್ನ ಫೇಸಲ್ಲಿ ಫಸ್ಟ್ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ನೀವು ಚೇಂಜಸ್ ಗೊತ್ತಾಗ್ತಾ ಇರ್ಬೋದು, ನಿಮಗೆ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಈ ರೆಮಿಡಿ. ಬರೀ ಒಂದೇ ಒಂದು ರೂಪಾಯಿ. ನಾರ್ಮಲಾಗಿ ನಾವು ಶಾಂಪೂನ ಮನೇಲಿ ತಗೊಂಡೇ ಬರ್ತೀವಿ, ಸ್ನಾನಕ್ಕೆ ಬಾತ್ ಏನು ಕೂದಲಿಗೆ ಹಾಕೋದಕ್ಕೆ ತಗೊಂಡೇ ಬರ್ತೀವಲ್ಲ, ಹಾಗೆ 1 ರೂಪಾಯಿಂದ ಖರ್ಚು ಈ ಥರ ನೀವು ಡೈಲಿ ಮಾಡಿಕೊಂಡ್ರು ಕೂಡ ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ತುಂಬ ಚೆನ್ನಾಗಿ ವೈಟ್ ಆಗುತ್ತೆ. ನ್ಯಾಚುರಲ್ಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಈ ಒಂದು ರೆಮಿಡಿನ ನೀವು ರೆಡಿ ಮಾಡಿಕೊಂಡು ಫೇಸ್ ಪ್ಯಾಕನ್ನು ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಖಂಡಿತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ಬೋದು ನನ್ನ ಫೇಸು ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವು. ಯಾವುದೇ ಕ್ರೀಮ್ ಹಚ್ಚಿಲ್ಲ, ಏನಿಲ್ಲ, ಜಸ್ಟ್ ತೊಳ್ಕೊಂಡಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. Thank you, take care, bye.